ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 156. ಶರದಿ ಧನುಷ್ಗೆಂದು ಕೋಣೆಗೆ ಊಟ ತೆಗೆದುಕೊಂಡು ಬಂದರೆ ಬಟ್ಟೆಯನ್ನು ಬದಲಿಸದೆ ಅದಾಗಲೇ ಮಂಚದ ಮೇಲೆ ಅಂಗಾತ ಮಲಗಿ ಸೂರು ದಿಟ್ಟಿಸುತ್ತಿದ್ದನು. ಶರದಿ ಒಳಬಂದರೂ ಸಹ ಅವಳೆಡೆಗೆ ತಿರುಗದೆ ಅವನ ಆಲೋಚನೆಯಲ್ಲೇ ಕಳೆದು ಹೋಗಿರುವ ಅವನನ್ನು ಧನು ಎಂದು ಕರೆದು ಎಚ್ಚರ ಮಾಡಿದ್ದಳು. ಅವಳ ಧ್ವನಿ ಕೇಳಿದವನಿಗೆ ಕಿರುಗಣ್ಣಿನಲ್ಲಿಯೇ ಅವಳೆಡೆಗೆ ನೋಡಿ ಮತ್ತೆ ಮೊದಲಿನ ಹಾಗೆ ಮಲಗಿದನು. ಧನು, ಯಾಕೆ ಊಟ ಬೇಡ ಎಂದು ಬಂದೆ? ಅದಕ್ಕೆ ನಾನು ಇಲ್ಲಿಗೆ ಊಟ ತಂದಿದ್ದೀನಿ, ಕೈ ತೊಳೆದುಕೊಂಡು ಬಂದು ಊಟ ಮಾಡು ಎಂದು ಅಲ್ಲಿಯೇ ಇದ್ದ ಟೇಬಲ್ ಮೇಲೆ ತಟ್ಟೆ ಇರಿಸಿದಳು. ನನಗೆ ಊಟ ಬೇಕು, ತೆಗೆದುಕೊಂಡು ಬಾ ಎಂದು ನಿನಗೆ ಹೇಳಿದ್ದೇನಾ? ಇಲ್ವಲ್ಲ, ಮತ್ತೆ ಯಾಕೆ ಊಟ ತೆಗೆದುಕೊಂಡು ಬಂದೆ? ತೆಗೆದುಕೊಂಡು ಹೋಗು ಇಲ್ಲಿಂದ ಎಂದು ಕೋಪದಲ್ಲಿಯೇ ಹೇಳಿದನು. ಉರ್ಸಿಂಗ ಯಾವಾಗಲೂ ಕೋಪ ಮೂಗಿನ ತುದಿಯಲ್ಲಿಯೇ ಇರುತ್ತದೆ. ಒಮ್ಮೆ ಇದ್ದ ಹಾಗೆ ಇನ್ನೊಮ್ಮೆ ಇರುವುದಿಲ್ಲ ಇವನು. ಅದ್ಯಾವ ಭೂತ ಮೈ ಮೇಲೆ ಬಂದು ಹೋಗುತ್ತದೆಯೋ ಗೊತ್ತಿಲ್ಲ ಎಂದು ಗೊಣಗಿಕೊಂಡವಳು, ನೀನು ಹೇಳಲಿಲ್ಲ, ಆದರೆ ಇವತ್ತು ಊಟ ಮಾಡದೆ ಬಂದೆ, ಸೊ ಅದಕ್ಕೆ ನಾನೇ ತೆಗೆದುಕೊಂಡು ಬಂದೆ, ಈಗ ಎದ್ದು ಊಟ ಮಾಡು ಎಂದಳು. ನನಗೆ ಬೇಡ ಎಂದನು ಅದೇ ಗಡುಸು ಧ್ವನಿಯಲ್ಲಿ. ಅವನು ಬಟ್ಟೆಯನ್ನು ಬದಲಿಸದೆ ಮಲಗಿರುವುದನ್ನು ನೋಡಿದವಳಿಗೆ ಯಾವುದೋ ಬೇಸರದಲ್ಲಿದ್ದಾನೆ ಎಂದು ತಿಳಿದು ಹೋಗಿತ್ತು. ಮಂಚದ ಮೇಲೆ ಅವನ ಪಕ್ಕ ಹೋಗಿ ಕುಳಿತವಳು, ಏನಾಯಿತು, ಯಾಕೆ ಬೇಸರದಲ್ಲಿದ್ದೀಯಾ ಎಂದು ಅವನ ಮುಂದಲೆಯನ್ನು ನೀವುತ್ತಾ ಕೇಳಿದಳು. ಅವಳು ಅವನ ಹಣೆಯ ಮೇಲೆ ಕೈ ಇರಿಸುತ್ತಿದ್ದ ಹಾಗೆ ಕಡಲಾಳದ ಭೋರ್ಗರೆಯುವ ಮೊರೆತ ಪ್ರಶಾಂತವಾದಂತಹ ಅನುಭವವಾಯಿತು ಅವನಿಗೆ. ಒಡನೆಯೇ ಮಗು ತಾಯಿಯ ಮಡಿಲಿನಲ್ಲಿ ಮಲಗುವಂತೆ ಶರದಿಯ ಮಡಿಲಿನಲ್ಲಿ ಮಲಗಿಬಿಟ್ಟನು. ಶರದಿಗೆ ಇದು ಹೊಸ ಅನುಭವ. ಅವನು ಮಡಿಲಿನಲ್ಲಿ ಮಲಗುತ್ತಿದ್ದ ಹಾಗೆ ಎದೆಯೊಳಗೆ ಬಚ್ಚಿಟ್ಟಿದ್ದ ಭಾವನೆಗಳಿಗೆ ರೆಕ್ಕೆ ಬಂದಂತಹ ಅನುಭವವಾಯಿತು. ಧನು ಜೇನು ಸುರಿದಂತೆ ಕರೆಯುತ್ತಾ ಅವನ ತಲೆಯೊಳಗೆ ಕೈಯಾಡಿಸುತ್ತಿದ್ದಳು. ಅವನು ಹೂಗುಟ್ಟಿದ್ದನು. ಇವತ್ತು ಏನಾಯಿತು, ಯಾಕಿಷ್ಟು ಬೇಸರದಲ್ಲಿದ್ದೀಯಾ? ಆರಾಧ್ಯ ಅಲ್ಲಿ ತುಂಬ ಸೊರಗಿದ್ದಾಳೆ ಶರದಿ. ಅವಳನ್ನು ಆ ಸ್ಥಿತಿಯಲ್ಲಿ ನೋಡಲು ನನ್ನಿಂದ ಆಗುತ್ತಿಲ್ಲ. ನಮ್ಮ ಮನೆಯಲ್ಲಿ ರಾಜಕುಮಾರಿಯ ಹಾಗೆ ಬೆಳೆದ ನನ್ನ ತಂಗಿ ಈಗ ಅಲ್ಲಿ ಈ ರೀತಿ ಕಷ್ಟಪಡುವುದನ್ನು ನನ್ನಿಂದ ಸಹಿಸಲು ಸಾಧ್ಯವಾಗುತ್ತಿಲ್ಲ. ಇವತ್ತು ಮನೆಗೆ ಬಾ ಹೋಗೋಣ ಎಂದು ಕರೆದರೂ ಕೂಡ ಅವಳು ಇಲ್ಲಿಗೆ ಬರಲು ಒಪ್ಪಲಿಲ್ಲ.
ಪಪ್ಪ ಕೂಡ ಅವಳು ಅಲ್ಲಿಯೇ ಇರಲಿ ಎಂದರು. ಅದಕ್ಕೆ ಬೇಜಾರಾಯಿತು ಎಂದು ಮೋಡಿಗೆ ಒಳಗಾದವನಂತೆ ಹೇಳಿದನು. ಇದೇ ಮೊದಲ ಬಾರಿಗೆ ಶರದಿಯ ಜೊತೆ ಇಷ್ಟು ಮೃದುವಾಗಿ ಮಾತನಾಡುತ್ತಿರುವುದು ಅವನು. ಆರಾಧ್ಯ ಯಾವತ್ತಾದರೂ ನನಗೆ ಇಲ್ಲಿರಲು ಆಗುತ್ತಿಲ್ಲ, ತುಂಬ ಕಷ್ಟ ಆಗುತ್ತಿದೆ ಎಂದು ಹೇಳಿದ್ದಾಳ ಧನು ಎಂದಳು. ಅವಳ ಮಾತಿಗೆ ಕಣ್ಣು ಬಿಟ್ಟವನು ಅಂಗಾತ ಮಲಗಿ ಶರದಿಯನ್ನೇ ನೋಡುತ್ತಾ, ಇಲ್ಲ, ಯಾಕೆ ಹಾಗೆ ಕೇಳುತ್ತಿದ್ದೀಯಾ ಎಂದನು. ಅವನ ಕೆನ್ನೆಯ ಮೇಲೆ ಕೈ ಇರಿಸಿದವಳು, ಒಂದು ಹೆಣ್ಣು ಹಣ ಆಸ್ತಿ ಇದ್ದರೆ ಸುಖವಾಗಿ ಇರುತ್ತಾಳೆ ಎನ್ನುವುದು ನಿನ್ನ ತಪ್ಪು ಕಲ್ಪನೆ ಧನು. ತವರನ್ನು ಬಿಟ್ಟು ಇನ್ನೊಂದು ಮನೆಗೆ ಸೊಸೆಯಾಗಿ ಹೋದ ಹೆಣ್ಣಿಗೆ ಹಣ, ಆಸ್ತಿ, ಕಾರು, ಬಂಗಲೆ, ಕೈಗೊಬ್ಬರು ಕಾಲ್ಗೊಬ್ಬಳು ಇರುವ ಆಳಿಗಿಂತ ಬೇಕಾಗಿರುವುದು ಗಂಡನ ಇಡೀ ಪ್ರೀತಿಯಷ್ಟೇ. ಮದುವೆಯಾಗಿ ಹೋದ ಮನೆಯಲ್ಲಿ ಹೆಣ್ಣಿಗೆ ಗಂಡನ ಇಡೀ ಪ್ರೀತಿ ಸಿಕ್ಕಿಬಿಟ್ಟರೆ ಆ ಮನೆಯಲ್ಲಿ ಬಡತನ ಇದ್ದರೂ ಕಷ್ಟವಿದ್ದರೂ ನಗುತ್ತಲೇ ಹೋರಾಡಿ ಎಲ್ಲವನ್ನೂ ಗೆಲ್ಲುತ್ತಾಳೆ. ನಿನ್ನ ಅಣ್ಣನನ್ನು ವಹಿಸಿಕೊಂಡು ಮಾತನಾಡುತ್ತಿದ್ದೀಯಾ ಎಂದು ನೀನು ಬೈದರೂ ಪರವಾಗಿಲ್ಲ, ಆದರೆ ಇದೇ ಸತ್ಯಧನು. ಆರಾಧ್ಯ ನನಗಿಂತಲೂ ತುಂಬ ಬುದ್ಧಿವಂತೆ, ನನಗಿಂತಲೂ ತಾಳ್ಮೆ ಹೆಚ್ಚು. ಎಲ್ಲದಕ್ಕೂ ಮೇಲಾಗಿ ಎಜುಕೇಟೆಡ್ ಆಗಿದ್ದಾಗ ನೀನು ಹೇಳಿದ ಹಾಗೆ ರಾಜಕುಮಾರಿಯ ಹಾಗೆ ರಾಯಲ್ ಲೈಫ್ ಲೀಡ್ ಮಾಡಿದವಳು ಅಷ್ಟು ಸುಲಭವಾಗಿ ನಮ್ಮ ಮನೆಯಲ್ಲಿ ಹೊಂದಿಕೊಳ್ಳಲು ಸಾಧ್ಯನಾ ಹೇಳು? ಅವಳು ಹಾಗೆ ಹೊಂದಿಕೊಳ್ಳುತ್ತಿದ್ದಾಳೆ ಎಂದರೆ ಅದಕ್ಕೆ ಕಾರಣ ಅಣ್ಣನ ಪ್ರೀತಿ. ಪ್ರೀತಿ ಎಂದರೆ ಹಾಗೇ ಧನು. ಅಲ್ಲಿ ಗಂಜಿ ಕುಡಿದು ಬದುಕಿದರೂ ಆ ಬದುಕಿಗೊಂದು ಅರ್ಥವಿರುತ್ತದೆ, ಮನಸ್ಸಿಗೆ ನೆಮ್ಮದಿ ಇರುತ್ತದೆ, ಅದೊಂದು ಸಾರ್ಥಕತೆಯ ಜೀವನ ಎನಿಸುತ್ತದೆ. ಅದು ನಿನಗೆ ಯಾಕೆ ಅರ್ಥ ಆಗುತ್ತಿಲ್ಲ ಎಂದು ಹೇಳಿದವಳ ಕೈ ಹಸ್ತ ಮಾತ್ರ ಅವನ ಕೆನ್ನೆಯ ಮೇಲೆಯೇ ಇತ್ತು. ಶರದಿ ಮಾತು ಕೇಳಿದವನಿಗೆ ರಿಷಿ ಆರಾಧ್ಯಳ ಪಕ್ಕ ಕುಳಿತು ಅವಳ ಆರೈಕೆ ಮಾಡುತ್ತಿದ್ದಂತಹ ದೃಶ್ಯ ಅವನ ಕಣ್ಣ ಮುಂದೆ ಬಂದಿತ್ತು. ಇಷ್ಟರವರೆಗೆ ಮನದಲ್ಲಿ ತಂಗಿಯೆಡೆಗೆ ಇದ್ದ ಚಿಂತೆ ಮಾಯವಾಗಿ ಮನಸ್ಸು ಹಗುರವಾದಂತಾಯಿತು. ಹಾಗೆ ಶರದಿ ಹೇಳಿದ ಗಂಡನ ಇಡೀ ಪ್ರೀತಿ ಎಂಬ ಮಾತು ನೆನೆದವನ ಮನಸ್ಸು ಮತ್ತೆ ಭಾರವಾದಂತಾಯಿತು. ನಿಧಾನವಾಗಿ ತನ್ನ ಕೆನ್ನೆ ಮೇಲೆ ಕೈ ಇರಿಸಿದ ಅದೇ ಕೈ ಮೇಲೆ ತನ್ನ ಹಸ್ತ ಇರಿಸಿದವನು, ಹಾಗಾದರೆ ನಾನು ಗಂಡ ಎಂಬ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸುತ್ತಿಲ್ಲವಲ್ಲ ಶರದಿ. ನೀನೇ ಹೇಳಿದ ಹಾಗೆ ಪ್ರತಿಯೊಂದು ಹೆಣ್ಣಿಗೂ ಗಂಡನ ಪ್ರೀತಿ ಮುಖ್ಯವಾದದ್ದು. ಆ ಪ್ರೀತಿ ನಿನಗೆ ಸಿಕ್ಕಿಲ್ಲವಲ್ಲ. ಆದರೂ ಯಾರ ಬಳಿಯೂ ನಿನ್ನ ನೋವನ್ನು ಹೇಳಿಕೊಳ್ಳದೆ ಮೌನವಾಗಿದ್ದೀಯಲ್ಲ, ಅದು ಹೇಗೆ ಎಂದು ಮನದಲ್ಲಿ ಹೇಳಿಕೊಂಡಿದ್ದನು. ಬಹುಶಃ ಇದೇ ಮಾತನ್ನು ಅವನು ಶರದಿ ಬಳಿ ಬಾಯಿ ಬಿಟ್ಟು ಹೇಳಿದ್ದಿದ್ದರೆ ಇಬ್ಬರ ಮಧ್ಯೆ ಇದ್ದಂತಹ ಮನಸ್ತಾಪ ಸರಿ ಹೋಗುತ್ತಿತ್ತೇನೋ.
ಅದೇಕೋ ಅವಳ ಕಣ್ಣಿನ ನೋಟವನ್ನು ಎದುರಿಸಲಾಗದೆ ಅವಳ ಮಡಿಲಿನಿಂದ ಮೇಲೆದ್ದು ಮುಖ ತೊಳೆದು ಬರ್ತೀನಿ, ಹಸಿವಾಗುತ್ತಿದೆ ಎಂದು ಹೇಳಿ ಬಚ್ಚಲ ಮನೆಗೆ ಹೋಗಿದ್ದನು. ಮತ್ತೆ ಈಗಷ್ಟೇ ಊಟ ಬೇಡ ಎಂದು ಹೇಳಿದೆ ಎಂದು ಕೂಗಿ ಹೇಳಿದಳು. ಅವಳ ಮಾತಿಗೆ ಉತ್ತರ ಕೊಡಲಿಲ್ಲ ಅವನು. ಕೈ ತೊಳೆದು ಬಂದವನು ಅವಳು ಟೇಬಲ್ ಮೇಲೆ ಇರಿಸಿದ ಅದೇ ಊಟದ ತಟ್ಟೆಯನ್ನು ಕೈಗೆ ತೆಗೆದುಕೊಂಡು ಅವನು ಕುಳಿತುಕೊಳ್ಳುತ್ತಾ, ನೀನು ಊಟ ಮಾಡಿದಾ ಎಂದನು. ಒಂದು ದಿನ ಊಟ ಆಯ್ತಾ ಎಂದು ಕೇಳದವನು ಇಂದು ಊಟ ಮಾಡಿದ ಎಂದು ಕೇಳುವುದನ್ನು ನೋಡಿ ಆಶ್ಚರ್ಯಚಕಿತಳಾಗಿ ಇಲ್ಲ ಎಂದಳು. ನನ್ನನ್ನೇನು ಬಕಾಸುರ ಎಂದು ತಿಳಿದಿದ್ದೀಯಾ? ಇಷ್ಟೊಂದು ಊಟ ತೆಗೆದುಕೊಂಡು ಬಂದಿದ್ದೀಯಲ್ಲ, ಇದರಲ್ಲಿರುವ ಎರಡು ಚಪಾತಿ ತಿಂದರೆ ನನಗೆ ಹೊಟ್ಟೆ ತುಂಬುತ್ತದೆ. ಅನ್ನ ಎಲ್ಲಿಂದ ತಿನ್ನೋದು? ಇದೇ ಇಬ್ಬರಿಗೂ ಆಗುತ್ತೆ, ಬಾ ಊಟ ಮಾಡು ಎಂದನು. ಊಟಕ್ಕೆ ಚಪಾತಿ, ಪಲ್ಯ, ಅನ್ನ, ಸಾಂಬಾರ್, ಮಜ್ಜಿಗೆ ಎಲ್ಲವನ್ನೂ ತಂದಿದ್ದಳು. ಏನು, ಒಂದು ತಟ್ಟೆಯಲ್ಲಿ ತಿನ್ನೋದಾ? ಕಣ್ಣುಗಳನ್ನು ಅರಳಿಸಿ ಕೇಳಿದಳು. ಹೌದು, ಯಾಕೆ? ನಿನಗೆ ಇಷ್ಟ ಆಗಲ್ಲ ಅಂದರೆ ಬೇಡ ಬಿಡು ಎಂದನು. ಅವನು ಹಾಗೆನ್ನುತ್ತಲೇ ಆಗಲೇ ಅವನ ಪಕ್ಕ ಬಂದು ಕುಳಿತಳು. ತುಂಬ ಫಾಸ್ಟ್ ಇದ್ದೀಯಾ ಎಂದವನು, ನೀನು ಕೈ ತೊಳೆದಿಲ್ಲ, ನಾನು ತಿನ್ನಿಸುತ್ತೇನೆ ಎಂದು ಹೇಳಿ ಅವಳ ಮಾತಿಗೂ ಕಾಯದೆ ಒಂದು ತುಂಡು ಚಪಾತಿಯನ್ನು ಮುರಿದು ಪಲ್ಯ ತೆಗೆದು ಅವಳ ಬಾಯಿಯ ಮುಂದೆ ಹಿಡಿದಿದ್ದನು. ಮೊದಲ ಬಾರಿಗೆ ತುತ್ತು ನೀಡುತ್ತಿರುವವನನ್ನೇ ಅದ್ಭುತ ನೋಡಿದಂತೆ ನೋಡಿಕೊಂಡು ಮೊದಲ ತುತ್ತು ತಿಂದಿದ್ದಳು. ಅವನನ್ನೇ ರೆಪ್ಪೆ ಅಲುಗಿಸದೆ ನೋಡುತ್ತಾ ತಿನ್ನುತ್ತಿದ್ದವಳನ್ನು ನೋಡಿದವನಿಗೆ, ಯಾಕೆ ಹಾಗೆ ನೋಡುತ್ತಿದ್ದೀಯಾ? ನನಗೆ ದೃಷ್ಟಿಯಾದರೆ ಕಷ್ಟ ಎಂದು ಮುಗುಳು ನಕ್ಕು ಹೇಳಿದನು. ಯಾವಾಗಲೂ ಮುಖದ ಮೇಲೆ ಕೋಪವನ್ನೇ ಹೊತ್ತು ತಿರುಗುವವನು ಅಪರೂಪಕ್ಕೆ ಮುಗುಳು ನಕ್ಕರೆ ಮುಗಿಲ ಚಂದ್ರನನ್ನೇ ಸೋಲುವ ಸುಂದರ ಅವನು. ನಾನು ನಿನ್ನನ್ನು ಯಾಕೆ ನೋಡಲಿ? ನನ್ನ ಪಾಡಿಗೆ ನಾನು ತಿನ್ನುತ್ತಿದ್ದೇನೆ ಅವನಿಗೆ ಎಂದು ಸೋಲಿಸದವಳು ನೋಟ ಬದಲಿಸಿ ಹೇಳಿದಳು. ಹಾ, ಹೇಗೆ ಮಾತು ಬದಲಿಸುತ್ತೀಯ ನೋಡು, ಇನ್ನೊಮ್ಮೆ ನನ್ನನ್ನು ನೋಡಿದ್ದು ತಿಳಿದರೆ ಆಗ ಇದೆ ನಿನಗೆ ಎಂದನು. ಅವನೆಡೆಗೆ ಕೋಪದಲ್ಲಿಯೇ ನೋಡಿದವಳು ನನಗೆ ಊಟ ಸಾಕು ಎಂದು ಮೇಲೆದ್ದಳು. ಒಂದೇ ಚಪಾತಿ ಸಾಕಾ? ಅದಕ್ಕೆ ಇಷ್ಟು ದಪ್ಪ ಇರುವುದು ನೀನು. ಅನ್ನ ಯಾರು ತಿಂತಾರೆ? ಸ್ವಲ್ಪ ಅನ್ನ ತಿನ್ನು ಎಂದರೂ ಕೇಳದವಳು ನನಗೆ ನಿದ್ದೆ ಬರುತ್ತಿದೆ ಎಂದು ಹೇಳಿ ಬಾಯಿ ತೊಳೆದು ನೀರು ಕುಡಿದು ಮಲಗಿಬಿಟ್ಟಳು. ಮಕ್ಕಳಂತೆ ಮಲಗಿರುವವಳನ್ನು ನೋಡಿ ಮುಗುಳು ನಕ್ಕವನು ಊಟ ಮುಗಿಸಿ ತಟ್ಟೆಯನ್ನು ಅಡಿಗೆ ಮನೆಗೆ ಇರಿಸಿ ಬಂದು ಅವಳ ಪಕ್ಕ ಮಲಗಿದರೆ ಆಗಲೇ ಶರದಿ ನಿದ್ರಿಸುತ್ತಿದ್ದಳು. ಅವಳನ್ನು ತನ್ನ ಸಮೀಪ ಎಳೆದುಕೊಂಡವನು ಅವಳ ಹಣೆಗೆ ಬೆಚ್ಚನೆಯ ಮುತ್ತ ನೀಡಿಸಿದನು.
ರೀ, ನೀವು ಆರಾಧ್ಯಳನ್ನು ನೋಡಿಕೊಂಡು ಬಂದಾಗಿನಿಂದಲೂ ಒಂದು ರೀತಿ ಡಲ್ಲಾಗಿದ್ದೀರಾ. ಅಲ್ಲಿ ಏನು ನಡೆಯಿತು? ರಿಷಿ ಏನಾದರೂ ಹೇಳಿದನಾ? ಅಥವಾ ಅಲ್ಲಿ ಧನು ಏನಾದರೂ ದುಡುಕಿ ಮಾತನಾಡಿದನಾ? ಸ್ಪಂದನ ಅವರು ಮಿಥುನ್ ಅವರಲ್ಲಿ ಆಗುವಂತಹ ಸಣ್ಣ ಬದಲಾವಣೆಗಳನ್ನು ಸಹ ಬೇಗ ಕಂಡುಹಿಡಿಯುತ್ತಾರೆ. ಇಂದು ಸಂಜೆಯಿಂದ ಅವರು ಮಂಕಾಗಿರುವುದನ್ನು ನೋಡಿ ಊಟ ಮುಗಿಸಿ ಕೋಣೆಗೆ ಬರುತ್ತಿದ್ದ ಹಾಗೆ ಅವರನ್ನು ಪ್ರಶ್ನೆ ಮಾಡುತ್ತಿದ್ದರು. ಇಲ್ಲ ಸ್ಪಂದನ, ಅವರಿಬ್ಬರೂ ಏನೂ ಮಾತನಾಡಲಿಲ್ಲ. ಆದರೆ ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದರು. ಮತ್ತೆ ಏನಾಯಿತು ಎಂದರು. ಜೀವನ ಎಷ್ಟು ವಿಚಿತ್ರ ಅಲ್ವಾ ಸ್ಪಂದನ? ನಮ್ಮಲ್ಲಿ ಅಧಿಕಾರ ಇದ್ದರೂ ಸಹ ನಾವುಗಳು ಕೆಲವೊಮ್ಮೆ ಪರಿಸ್ಥಿತಿಯ ಕೈಗೊಂಬೆಗಳಾಗಿ ಏನೂ ಮಾಡಲಾಗದಂತಹ ಅಸಹಾಯಕರಾಗಿ ಬಿಡುತ್ತೇವೆ. ಇವತ್ತು ನನ್ನ ಬಳಿ ಎಲ್ಲವೂ ಇದೆ, ಆದರೆ ನನ್ನ ಮಗಳಿಗೆ ಸಹಾಯ ಮಾಡಲು ಆಗುತ್ತಿಲ್ಲ. ಇವತ್ತು ಅವಳನ್ನು ಆ ಸ್ಥಿತಿಯಲ್ಲಿ ನೋಡಿ ನನ್ನ ಕರುಳು ಹಿಂಡಿದಂತಾಯಿತು. ನಾವುಗಳು ಅದನ್ನು ಒಳಗೆ ಹಿಡಿದಿಟ್ಟುಕೊಳ್ಳುತ್ತೇವೆ, ಆದರೆ ಧನುಷ್ಗೆ ಮುಚ್ಚಿಟ್ಟುಕೊಂಡು ಬದುಕುವ ಅಭ್ಯಾಸ ಇಲ್ಲ. ಅದಕ್ಕೆ ನೇರವಾಗಿ ಮಾತನಾಡುತ್ತಾನೆ. ಹಾಗಂತ ರಿಷಿ ನನ್ನ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿಲ್ಲ ಎಂದು ಹೇಳುತ್ತಿಲ್ಲ. ಅವನಿಗಿರುವ ಅನುಕೂಲಕ್ಕೆ ತಕ್ಕಂತೆ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ. ಅದೊಂದೇ ಸಮಾಧಾನ ನೋಡು ಎಂದರು. ರಿಷಿ ಒಳ್ಳೆಯವನಾಗಿರುವುದಕ್ಕೆ ಅಲ್ವಾ ನಮ್ಮ ಮಗಳನ್ನು ನಾವು ಅವನಿಗೆ ಕೊಟ್ಟು ಮದುವೆ ಮಾಡಿರುವುದು. ಅವನು ಯಾವತ್ತೂ ನಮ್ಮ ಸಹಾಯವನ್ನು ನಿರೀಕ್ಷಿಸುವುದಿಲ್ಲ. ಆದರೆ ಒಂದಂತೂ ನಿಜ, ಅವನ ಜೊತೆ ನಮ್ಮ ಮುದ್ದು ನೆಮ್ಮದಿಯ ಜೀವನ ಮಾಡುತ್ತಾಳೆ ನೋಡುತ್ತೀರಿ ಎಂದು ಸ್ಪಂದನ ಅವರು ಹೇಳುತ್ತಿದ್ದ ಹಾಗೆ ನನಗೂ ಅದೊಂದೇ ನಂಬಿಕೆ ಸ್ಪಂದನ ಎಂದರು. ಮುಂದುವರಿಯುವುದು. ಧನ್ಯವಾದಗಳು.